Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ವೈಕುಂಠ ಏಕಾದಶಿ ನಮಗೆ ಎಂದು ಪ್ರಾರಂಭ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ನಮಗೆ ವರ್ಷದಲ್ಲಿ ಇಪ್ಪತ್ತ ನಾಲ್ಕು ಏಕಾದಶಿಗಳು ಬರ್ತದೆ. ಆದರೆ ಈ ಒಂದು ವೈಕುಂಠ ಏಕಾದಶಿ ನಾವು ತುಂಬಾನೇ ವಿಜೃಂಭಣೆಯಿಂದ ಹಬ್ಬ ಅಂತಲೇ ನಾವು ಒಂದು ಆಚರಣೆ ಮಾಡ್ತೇವೆ. ಇದು ನಮಗೆ ಎಂದು ಪ್ರಾರಂಭ ಅನ್ನೋದಾದರೆ ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ಏಕಾದಶಿ ತಿಥಿಯು ಪ್ರಾರಂಭವಾಗುವಂಥದ್ದು ಇಪ್ಪತ್ತೆರಡನೆಯ ತಾರೀಕು ಡಿಸೆಂಬರ್ ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆ ಹದಿನೇಳು ನಿಮಿಷಕ್ಕೆ ಪ್ರಾರಂಭವಾದರೆ ಇಪ್ಪತ್ತ ಮೂರನೆಯ ತಾರೀಕು ಡಿಸೆಂಬರ್ ಶನಿವಾರ ಬೆಳಗ್ಗೆ ಏಳು ಗಂಟೆ ಹನ್ನೆರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗೆಯೇ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಇಪ್ಪತ್ತ ಮೂರನೆಯ ತಾರೀಕು ಶನಿವಾರ ಆಚರಣೆ ಮಾಡಬೇಕು. ಅಂದು ವೆಂಕಟೇಶ್ವರ ಸ್ವಾಮಿಯ ವಾರವೂ ಕೂಡ ಆಗಿರುತ್ತದೆ. ಈ ಒಂದು ಏಕಾದಶಿಯು ತನ್ನದೇ ಆದ ಒಂದು ಒಂದು ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಅಂದರೆ ಜನರು ಉಪವಾಸ ಇದ್ದು ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡಿ ವಿಷ್ಣುವಿಗೆ ಅರ್ಪಣೆ ಮಾಡ್ತಾರೆ. ವೈಕುಂಠ ಏಕಾದಶಿಯು ನಮಗೆ ಅಂದರೆ ಶುಕ್ಲ ಪಕ್ಷದ ಹನ್ನೊಂದನೇ ದಿವಸ ಈ ಮಾರ್ಗಶಿರ ತಿಂಗಳಿನಲ್ಲಿ ನಾವು ಆಚರಣೆ ಮಾಡ್ತೇವೆ. ಈ ಏಕಾದಶಿ ನಾವು ಯಾವ ಕಾರಣಕ್ಕೆ ಆಚರಣೆ ಮಾಡ್ತೇವೆ ಅಂತಂದ್ರೆ, ನಾವು ಹಲವಾರು ತಪ್ಪುಗಳನ್ನು ಮಾಡ್ತಾನೆ ಇರ್ತೇವೆ. ದಿನನಿತ್ಯ ನಮಗೆ ಗೊತ್ತಿಲ್ಲದೆ ಗೊತ್ತಿದ್ದೋ ಏನೋ ಒಂದು ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಮಾಡ್ತಾ ಇರ್ತೇವೆ. ಹಾಗೆಯೇ ಆ ಒಂದು ತಪ್ಪುಗಳನ್ನು ನಾವು ನಾವು ಮಾಡಿರುವಂಥ ಪಾಪಗಳನ್ನು ಕಡಿಮೆ ಮಾಡಿಕೊಳ್ಳಲು ಈ ಒಂದು ವೈಕುಂಠ ಏಕಾದಶಿ ಎಂದು ನಾವು ಉಪವಾಸ ಇದ್ದು ನಾವು ಈ ಒಂದು ಏಕಾದಶಿ ಆಚರಣೆ ಮಾಡೋದ್ರಿಂದ ನಮ್ಮ ಎಲ್ಲಾ ತಪ್ಪುಗಳು ಕಡಿಮೆ ಆಗಿ ನಮ್ಮಲ್ಲಿ ಒಂದು ವಿಷ್ಣುವಿನ ಅನುಗ್ರಹವು ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗೆಯೇ ಏಕಾದಶಿ ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬ ವ್ಯಕ್ತಿಯನ್ನು ಏಕಾದಶಿ ಆಚರಣೆ ಮಾಡೋದ್ರಿಂದ ಉಪವಾಸ ಇದ್ದು ಆಚರಣೆ ಮಾಡಬೇಕು. ಅದರಲ್ಲೂ ಅವನ ಒಂದು ಆಧ್ಯಾತ್ಮಿಕವಾಗಿರೋ ಆಗಿರ್ಬೋದು ಅಥವಾ ಮಾನಸಿಕವಾಗಿರ್ಬೋದು, ದೈಹಿಕವಾಗಿ ಆಗಿರ್ಬೋದು, ಒಂದು ಶಕ್ತಿಶಾಲಿ ಆಗ್ತಾರೆ ಅಂತಂದ್ರೆ ಅಂದ್ರೆ ಒಂದು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಒಂದು ಅವಕಾಶಗಳು ಹೆಚ್ಚಾಗಿ ಸಿಗುವಂಥದ್ದು. ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ನಮ್ಮ ಒಂದು ದೇಹ ಮತ್ತು ಆತ್ಮಕ್ಕೆ ಅಪಾರ ಶಾಂತಿಯನ್ನು ನೀಡುತ್ತದೆ. ಪ್ರತಿ ತಿಂಗಳಿನಲ್ಲಿ ಬರುವ ಏಕಾದಶಿಯು ಕೂಡ ವಿಶೇಷವಾಗಿರುತ್ತದೆ. ಆದರೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಬರುವಂಥ ವೈಕುಂಠ ಏಕಾದಶಿ ತುಂಬಾ ವಿಶೇಷವಾದದ್ದು. ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಕೂಡ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ನೀವು ನೋಡಿರ್ಬೋದು, ಜೋಕಾಲಿನೆಲ್ಲ ರೆಡಿ ಮಾಡಿರ್ತಾರೆ. ಆ ಒಂದು ಜೋಕಾಲಿಯ ಕೆಳಗೆ ನಾವು ಹಾದು ಹೋಗುವುದಕ್ಕೆ ನಮ್ಗೆ ಅವಕಾಶ ಮಾಡಿಕೊಡಲಾಗುತ್ತದೆ. ತುಂಬಾನೇ ವಿಶೇಷವಾಗಿ ಆಚರಣೆ ಮಾಡುವಂಥದ್ದು. ಇದರ ಬಗ್ಗೆ ನಾನು ಇದರ ಒಂದು ಪೂಜಾ ವಿಧಾನವನ್ನು ಕೂಡ ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಇನ್ನು ಏಕಾದಶಿಯ ಉಪವಾಸದ ಬಗ್ಗೆ ನಾನು ಹೇಳುವುದಾದ್ರೆ, ಅನ್ನವನ್ನು ತಿನ್ನುವುದು ನಿಷಿದ್ಧವಾಗಿರುತ್ತದೆ. ಹಾಗಾಗಿ ಒಂದು ಏನಪ್ಪಾ ಅಂತಂದ್ರೆ ನೀರನ್ನು ಸಹ ಕುಡಿಯದೇ ಕೆಲವೊಬ್ರು ಏಕಾದಶಿಯನ್ನು ಆಚರಣೆ ಮಾಡ್ತಾರೆ. ಅದು ತುಂಬಾನೇ ಒಳ್ಳೆಯದು. ಅದರ ಒಂದು ಪಕ್ಷ ನಿಮ್ಗೆ ಆಗದೆ ಹೋದಾಗ ನೀವು ಹಾಲು ಹಣ್ಣನ್ನು ತೆಗೆದುಕೊಂಡು ನೀವು ಉಪವಾಸವನ್ನು ಆಚರಣೆ ಮಾಡ್ಬೋದು. ಬೆಳಗ್ಗೆ ಬೇಗನೆ ಎದ್ದು ದೇವರಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು ಮನೆಯಲ್ಲೂ ಕೂಡ ಪೂಜೆ ಮಾಡ್ಕೋಬೇಕು. ಮನೆಯಲ್ಲೂ ಕೂಡ ತುಳಸಿ ಮಾಲೆಯನ್ನು ಅರ್ಪಣೆ ಮಾಡಬೇಕು. ಹಾಗೆ ದೇವಸ್ಥಾನಕ್ಕೂ ಸಹ ತೆಗೆದುಕೊಂಡು ಕೊಡಬೇಕು. ಅದರಲ್ಲೂ ಈ ವಿಶೇಷವಾಗಿ ವೈಕುಂಠ ಏಕಾದಶಿ ಎಂದು ನಾವು ಅದು ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಗಳನ್ನ ಮಾಡ್ತಾ ಇರ್ತಾರೆ. ಅಲ್ಲಿ ಹೋಗಿ ನಮ್ಮ ಒಂದು ಹೆಸರುಗಳನ್ನು ಕೊಟ್ಟಲ್ಲಿ ವಿಶೇಷವಾಗಿ ಪೂಜೆ ಮಾಡಿಸಿಕೊಳ್ಳುವುದು ಕೂಡ ನಮಗೆ ಒಂದು ವಿಶೇಷ ಫಲ ಸಿಗುವಂಥದ್ದು. ಹೀಗೇನೆ ನಾವು ಇದ್ರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಗಳನ್ನು ತಿಳಿದುಕೊಳ್ಳೋಣಂತೆ. ಇಪ್ಪತ್ತ್ಮೂರನೇ ತಾರೀಕು ಡಿಸೆಂಬರ್ ಶನಿವಾರ ನಾವು ಈ ಒಂದು ಏಕಾದಶಿ ಆಚರಣೆ ಮಾಡೋದ್ರಿಂದ, ಶನಿವಾರ ವಾರನೂ ಕೂಡ ಆಗಿರೋದ್ರಿಂದ ತುಂಬ ನಮಗೆ ಒಂದು ವಿಶೇಷವಾಗಿ ನಾವು ಇದನ್ನ ಒಂದು ಏಕಾದಶಿನ ಆಚರಣೆ ಮಾಡ್ತೇವೆ. ಸೊ ಇವತ್ತಿನ ಒಂದು ವಿಡಿಯೋವನ್ನು ದಯವಿಟ್ಟು ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.